Hi friends, top, kurtis, dresses ಎಲ್ಲಾನು ಕರೆಕ್ಟಾಗಿ ಹೊಲಿಬೋದು. ಆದರೆ ಕುತ್ತಿಗೆ ಅಗಲ ಎಷ್ಟು ಇಂಚ್ ಇಡಬೇಕು ಅಂತ ಗೊತ್ತಾಗ್ತಿಲ್ಲ ಅಲ್ವಾ? ಇಲ್ಲಿದೆ ಹಾಗಾದರೆ ಈ short video. ಈ ಶಾರ್ಟ್ ವಿಡಿಯೋನ ನಾನು ಪಾರ್ಟ್ ಒನ್, ಪಾರ್ಟ್ ಟೂ ರೀತಿ ಅಪ್ಲೋಡ್ ಮಾಡ್ತಿದ್ದೇನೆ. ಕ್ವಿಕ್ಕಾಗಿ ನೋಡ್ಕೊಳ್ಳಿ, ಹಾಗೆಯೇ ನಿಮ್ಮ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ಕೊಳ್ಳಿ. ಫಸ್ಟಿಗೆ ಇಲ್ಲಿ ನಾನು ಕುತ್ತಿಗೆ ಅಗಲ ಅಂದ್ರೇನು, ರೆಡಿ ಶೋಲ್ಡರ್ ಅಂದ್ರೇನು ಅಂತ ನೋಡ್ಕೊಂಡು ಬರೋಣ. ರೆಡಿ ಶೋಲ್ಡರ್ ಅಂತ ಹೇಳಿದರೆ ಭುಜ. ಇಲ್ಲಿ ನಾನು ಈ ಫಾರ್ಮ್ಯಾಟನ್ನು ಬಿಡಿಸಿದ್ದೇನೆ. ಕುತ್ತಿಗೆ ಅಗಲ ಅಂತ ಹೇಳಿದರೆ ಇಲ್ಲಿಂದ ಇಲ್ಲಿಯವರೆಗೆ, ಇದನ್ನು ನಾವು ಕುತ್ತಿಗೆ ಅಗಲ ಅಂತ ಹೇಳ್ತೇವೆ. ಕಾಣಿಸ್ತದೆ ಅಂತ ಅಂದ್ಕೊಂಡಿದ್ದೇನೆ. ಇಲ್ಲಿಂದ ಇಲ್ಲಿಯವರೆಗೆ ಎಷ್ಟು ಇಂಚು ಬರ್ತದ ಅದು ಕುತ್ತಿಗೆ ಅಗಲ. ಹಾಗೇನೆ ಇಲ್ಲಿ ನಾವೇನು ಶೋಲ್ಡರ್ ಅಥವಾ ಭುಜ ಅಂತ ಹೇಳ್ತೇವೆ, ಇದು ರೆಡಿ ಭುಜ, ರೆಡಿ ಶೋಲ್ಡರ್ ಅಂತ ಹೇಳ್ತೇವೆ. ಒಂದು ವೇಳೆ ಸ್ಲೀವ್ಸ್ ಇಟ್ಕೊಂಡಿದ್ರೆ ಇಲ್ಲಿ ಕೂಡ ಅಷ್ಟೇ, ಇಲ್ಲಿಂದ ಇಲ್ಲಿಯವರೆಗೆ ಕುತ್ತಿಗೆ ಅಗಲ ಇರ್ತದೆ. ಹಾಗೇನೆ ಇಲ್ಲಿ ಇರ್ತದಲ್ಲ ನೋಡಿ, ಈ ಸ್ಲೀವ್ಸ್ ಅನ್ನ ಅಟ್ಯಾಚ್ ಮಾಡೋದು ಇಲ್ಲಿ ನಾವು ಇಲ್ಲಿಂದ ಇಲ್ಲಿಗೆ ಎಷ್ಟು ಇಂಚಿದೆ ಅದನ್ನ ರೆಡಿ ಭುಜ ಅಥವಾ ರೆಡಿ ಶೋಲ್ಡರ್ ಅಂತ ಹೇಳಿ ಕರಿತೇವೆ. ಫಸ್ಟ್ಗೆ ನಾವಿಲ್ಲಿ ಎಷ್ಟು ಕುತ್ತಿಗೆ ಅಗಲ ಇಟ್ಕೊಳ್ಬೇಕು ಅಂತ ನೋಡ್ಕೊಳ್ಬೇಕಾದ್ರೆ ನಮಗೆ ಎರಡು ಮೆಷರ್ಮೆಂಟ್ ಬೇಕಾಗ್ತದೆ. ಒಂದು ರೆಡಿ ಭುಜ ಎಷ್ಟು ಬೇಕು ಅಂತ ನಾವು ಮೊದಲೇ ತಿಳ್ಕೊಳ್ಬೇಕು. ಹಾಗೇನೆ ಕುತ್ತಿಗೆ ಡೀಪ್, ಇಲ್ಲಿಂದ ಡೀಪ್ ಎಷ್ಟು ಬೇಕು ನಿಮಗೆ ಅನ್ನೋದನ್ನ ನೀವು ಮೊದಲೇ ತಿಳ್ಕೊಳ್ಬೇಕು. ನೀವು ಎಷ್ಟು ರೆಡಿ ಭುಜವನ್ನ ಇಂಚು ಇಟ್ಕೊಳ್ತೀರಾ ಅಂದ್ರೆ ಕಡಿಮೆ ಇಂಚು ಇಟ್ಕೊಂಡಷ್ಟು ಕುತ್ತಿಗೆ ಅಗಲ ಈ ರೀತಿ ಅಗಲ ಆಗ್ತಾ ಹೋಗ್ತದೆ. ಒಂದು ವೇಳೆ ಈ ರೆಡಿ ಭುಜವನ್ನ ಕಡಿಮೆ ಇಟ್ಕೊಳ್ತಾ ಬಂದ ಹಾಗೆ ಕುತ್ತಿಗೆ ಅಗಲ ನಿಮ್ಗೆ ಕಡಿಮೆ ಆಗ್ತಾ ಬರ್ತದೆ ಈ ರೀತಿ. ಇಲ್ಲಿ ನಾನು ಎರಡು ಇಂಚ್ ಅಂತ ಇಟ್ಕೊಂಡ್ರೆ ನನ್ಗೀಗ ರೆಡಿ ಭುಜ ಎರಡು ಇಂಚು ಬೇಕು. ಕುತ್ತಿಗೆ ಡೀಪ್ ನನ್ಗೀಗ ನೀವೇ ಡಿಸೈಡ್ ಮಾಡ್ಕೊಳ್ಳಿ ನಿಮ್ಗೆ ಎಷ್ಟು ಬೇಕು ಅಂತ ಮೆಷರ್ಮೆಂಟ್ ಅನ್ನ ನೋಡ್ಕೊಳ್ಳಿ. ನಾಲ್ಕು ಇಂಚ್ ಅಂತ ಹಾಕೊಂಡಿದ್ದೇನೆ, ಇಲ್ಲಿ ನಾನು ಬರೀತಿದ್ದೇನೆ. ರೆಡಿ ಭುಜ ಅಥವಾ ರೆಡಿ ಶೋಲ್ಡರ್ ಗೊತ್ತಾಯ್ತು, ಕುತ್ತಿಗೆ ಡೀಪ್ ಎಷ್ಟು ಇಟ್ಕೊಳ್ತೀರಾ ಅಂತ. ನೆಕ್ಸ್ಟ್ ನಿಮ್ಗೆ ಬೇಕಾಗಿರುವಂತದ್ದು ಫುಲ್ ಶೋಲ್ಡರ್. ಅಂದ್ರೆ ಫುಲ್ ಶೋಲ್ಡರ್ ಅಂತ ಹೇಳಿದ್ರೆ ನಿಮ್ಮ ಈ ಭುಜದ ಅಳತೆಯಿಂದ ಇನ್ನೊಂದು ಭುಜಕ್ಕೆ ಅಂತ ಹೇಳಿದ್ರೆ ನೀವು ಟೇಪಲ್ಲಿ ನಿಮ್ಮ ಮೆಷರ್ಮೆಂಟ್ ಅನ್ನ ಅಳತೆಯನ್ನ ತಗೊಳ್ಬೇಕು. ಸ್ಲೀವ್ಸ್ ಅನ್ನ ಏನು ಅಟ್ಯಾಚ್ ಮಾಡ್ತೀರಾ ನಿಮ್ಮ ಭುಜದ ಹತ್ರ, ಅಲ್ಲಿಂದ ಹಿಂಭಾಗದಿಂದ ಡೈರೆಕ್ಟ್ ಆಗಿ ಟೇಪನ್ನ ಮೆಷರ್ಮೆಂಟ್ ಇಟ್ಕೊಂಡು ಇಲ್ಲಿಯವರೆಗೆ ಇನ್ನೊಂದು ಸೈಡ್ ಇದ್ದು ಕೈ ಹತ್ರ ನಾವೇನು ಸ್ಲೀವ್ಸ್ ಅನ್ನ ಅಟ್ಯಾಚ್ ಮಾಡ್ತೇವೆ ಎಲ್ಲಿವರೆಗೆ ಬೇಕು ಅಂತ ನೀವು ಅಳತೆ ಮಾಡ್ಕೊಳ್ಳಿ. ಇದು ಫುಲ್ ಶೋಲ್ಡರ್ ಆಗ್ತದೆ, ಗೊತ್ತಾಯ್ತಲ್ವಾ? ನೀವು ಎಲ್ಲಿ ಸ್ಲೀವ್ಸ್ ಅನ್ನ ಅಟ್ಯಾಚ್ ಮಾಡ್ತೀರಾ ಅಲ್ಲಿಂದ ಇನ್ನೊಂದು ಸ್ಲೀವ್ಸ್ಗೆ ಎಲ್ಲಿ ಅಟ್ಯಾಚ್ ಮಾಡ್ತೀರಾ ನಿಮ್ಮ ಬಾಡಿ ಮೆಷರ್ಮೆಂಟ್ ಅನ್ನ ನೀವು ತಗೊಳ್ಬೇಕು. ಇದು ರೆಡಿ ಶೋಲ್ಡರ್ ಫುಲ್ ಆಗಿ ಮೆಷರ್ಮೆಂಟ್ ತಗೊಳ್ಳುವಂಥದ್ದು. ಅದರ ಬಗ್ಗೆ ವಿಡಿಯೋ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಫುಲ್ ಶೋಲ್ಡರ್ನ ಮೆಷರ್ಮೆಂಟ್ ಯಾವ ರೀತಿ ತಗೊಳ್ಬೇಕು ಅಂತ. ಕೆಲವರಿಗೆ ಕ್ಲಿಯರ್ ಆಗಿರ್ಬೋದು, ಇನ್ನು ಕೆಲವರಿಗೆ ಡೌಟ್ ಇರ್ಬೋದು. ಈಗ ಇಲ್ಲಿ ಮೆಷರ್ಮೆಂಟ್ ಅನ್ನ ಯಾವ ರೀತಿ ಮಾರ್ಕಿಂಗ್ ಮಾಡೋದು ಅಂತ ನೋಡೋದಾದ್ರೆ ಇಲ್ಲಿ ಈ ಎಷ್ಟೆಲ್ಲ ಮೆಷರ್ಮೆಂಟ್ ಅನ್ನ ಯೂಸ್ ಮಾಡಿಕೊಂಡು ಫಾರ್ಮುಲಾವನ್ನ ಯಾವ ರೀತಿ ಯೂಸ್ ಮಾಡ್ಕೊಳ್ಬಹುದು ಅಂತ ಪಾರ್ಟ್ ಟೂ ಅಲ್ಲಿ ಅಪ್ಲೋಡ್ ಮಾಡ್ತೇನೆ. Thank you.